ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಚಿಂಗಾರಿ ಫೋನಲ್ಲಿ, ಲೋ ಮಗ, ನಾನು ಹೇಳಿದ್ನಲ್ಲ, ಅದರಲ್ಲಿ ಒಂದು ಇಂಚು ಆ ಕಡೆನೂ ಹಾಕ್ಕೊಡ್ದು ಈ ಕಡೆನೂ ಹಾಕ್ಕೊಡ್ದು, ಏನು ಪ್ಲ್ಯಾನ್ ಮಾಡಿದರೂ ಉಲ್ಟಾ ಹೊಡಿತಿದ್ದೆ ಮಗ, ಇದು ಮಾತ್ರ ಯಾವುದೇ ಕಾರಣಕ್ಕೂ ಉಲ್ಟಾ ಹೊಡಿಕೂಡ್ದು. ಮೇಡಮ್ ಗರಂ ಆಗಿದ್ದಾರೆ ಕಣೋ, ಇದೇನಾದರೂ ಕೈ ಕೊಡ್ತು ಅಂತಾದರೆ ನನ್ನ ಜೀವನ ಹೂತು ಹಾಕಿಬಿಡ್ತಾರೆ ಮಗ, ನೀನೇ ನಂಬಿತೀನಿ ಕಣೋ, ಗುಡ್ ನ್ಯೂಸ್ ಕೊಡು ಅಂತಾಳೆ. ಕೆಲಸ ಆದಮೇಲೆ ನೀನು ನೋಡ್ತೀಯಲ್ಲ ಬಿಡಕ್ಕ ಅಂತಾನೆ ಆ ಕಡೆಯಿಂದ. ಸರಿ, ಏನಾದರೂ ಇದ್ದರೆ ಮೆಸೇಜ್ ಮಾಡು, ನಾನೇ ಕಾಲ್ ಮಾಡ್ತೀನಿ, ನೀನಾಗಿ ನೀನೇ ಕಾಲ್ ಮಾಡಬೇಡ ಅಂತ ಕಾಲ್ ಕಟ್ ಮಾಡಿ ಡೌಟಿಂದ ಡೋರ್ ಹತ್ರ ಬಂದು ಹೊರಗೆ ನೋಡಿದರೆ ಅಲ್ಲಿ ವೈಷ್ಣವ್ ಕೂತ್ಕೊಂಡು ಲಕ್ಷ್ಮಿ ಫೋಟೋನ ಹಿಡ್ಕೊಂಡು, ನೀವು ಇರಬೇಕಿತ್ತು ಮಹಾಲಕ್ಷ್ಮಿ, ನಿಮಗೆ ನಮ್ಮ ಮೇಲೆ ಬೇಜಾರಿರ್ಬೋದು, ಆದರೆ ನೀವಿಲ್ಲದೆ ಎಲ್ಲ ಖಾಲಿ ಖಾಲಿಯಾಗಿದೆ. ಒಂದು ಸಣ್ಣ ವಿಷಯನ ಎಷ್ಟು ಈಸಿಯಾಗಿ ಬಗೆಹರಿಸ್ಬಿಟ್ರಿ, ಈ ಮನೇನ ನನ್ನನ್ನು ನಿಮ್ಮಿಂದ ಮಾತ್ರ ಹ್ಯಾಂಡಲ್ ಮಾಡೋಕ್ಕೆ ಸಾಧ್ಯ ಅಂತಾನೆ. ಅಬ್ಬಬ್ಬಾ, ಬುಡನೇ ಕತ್ತರಿಸ್ಬೇಕು ಅಂತ ನಮ್ಮ ಮೇಡಮ್ ಸ್ಕೆಚ್ ಹಾಕ್ತಿದ್ರೆ ಇಲ್ಲಿ ನೋಡಿದರೆ ಹೊಸದಾಗಿ ಏನೋ ಚಿಗುರ್ಕೋತಿದ್ಯಲ್ಲ, ಮೊದಲು ಇದನ್ನೆಲ್ಲ ನಮ್ಮ ಮೇಡಮ್ಗೆ ಹೇಳಿಬಿಡಬೇಕು ಅಂತ ಯೋಚನೆ ಮಾಡ್ತಾಳೆ ಚಿಂಗಾರಿ. ಈಚೆ ಕಾವೇರಿ ಕೂತ್ಕೊಂಡು, ಇವತ್ತು ಹೊಸ ದಿನ, ಹೊಸ ಆಲೋಚನೆ, ಹೊಸ ಪ್ಲ್ಯಾನ್. ಒಂದು ಪ್ಲ್ಯಾನ್ ಹಾಳಾಯಿತು ಅಂತ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ನಮ್ಗೆ ಏನು ಬೇಕೋ ಅದನ್ನು ಕಿತ್ಕೊಳ್ಳೋಕೆ ಆಗುತ್ತಾ? ಹೊಸ ಪ್ಲ್ಯಾನ್ ಮಾಡಬೇಕು, ನಮ್ಮ ದಾರಿಗೆ ಅಡ್ಡ ಬಂದವರನ್ನು ಸೈಡ್ಗೆ ತಳ್ಳಿ ನಾವು ಮುಂದೆ ಹೋಗ್ತಾ ಇರಬೇಕು ಅಂತಾಳೆ. ಆಗ ಚಿಂಗಾರಿ ಬಂದು, ಮೇಡಮ್ ವೈಷ್ಣವ್ ಅವರು ಅಂತ ಫೋಟೋದ ಮುಂದೆ ವೈಷ್ಣವ್ ಹೇಳಿದ್ದನ್ನೆಲ್ಲ ಹೇಳ್ತಾಳೆ. ನಡೆ ನನ್ನ ಜೊತೆ ಅಂತ ಕಾವೇರಿನೂ ಹೋಗ್ತಾಳೆ. ಈಚೆ ಲಕ್ಷ್ಮಿ ಗೊಂಬೆ ಕೀರ್ತಿ ಅಂತ ಕರೀತಾಳೆ. ಕೀರ್ತಿ ಒಂದು ಕಡೆ ನಿಂತ್ಕೊಂಡು, ನಾನಿಲ್ಲೇ ಇದ್ದೀನಿ ಲೊಚ್ಚಿ, ನೀನು ಈ ಕಡೆ ಬರಬೇಡ ಪ್ಲೀಸ್ ಅಂತಾಳೆ. ಎಲ್ಲಿ ಹೋಗಿದ್ದಾರೆ ಇವರು, ಹೊರಗಡೆ ಹೋಗಿರ್ಬೋದಾ? ಗೊಂಬೆ ಗೊಂಬೆ ಅಂತ ಲಕ್ಷ್ಮಿ ಹೋಗ್ತಾ ಇರುವಾಗ, ಅಯ್ಯೋ ಈ ಕಡೆನೇ ಬರ್ತಿದ್ದಾಳಲ್ಲಪ್ಪ, ಏನು ಮಾಡೋದು ಅಂತ ಕೀರ್ತಿ ಹೇಳ್ತಿರ್ತಾಳೆ. ಕಾರುಣ್ಯ, ಲಕ್ಷ್ಮಿ ಒಂದು ನಿಮಿಷ ನಿಂತ್ಕೊಂತಾರೆ. ಲಕ್ಷ್ಮಿ ನೀನು ಹೊರಗಡೆ ಹೋಗೋ ಹಾಗಿಲ್ಲ ಅಂತಾರೆ. ಈಚೆ ಕಾವೇರಿ ಬಂದು ಸೋಫಾ ಮೇಲೆ ಕೂತ್ಕೊಂಡು, ಕೃಷ್ಣ, ಪುಟ್ಟ, ಸುಪ್ರೀತಾ, ಅಮ್ಮ ಎಲ್ಲರೂ ಬನ್ನಿ ಅಂತ ಕೂಗ್ತಾಳೆ. ಆಗ ಚಿಂಗಾರಿ, ಮೇಡಮ್ ಒಂದು ಫೋಟೋ ವಿಷಯಕ್ಕೆ ಮನೆಯವರನ್ನೆಲ್ಲ ಕರಿತಿದ್ದೀರಲ್ಲ ಮೇಡಮ್, ದಯವಿಟ್ಟು ನನ್ನ ಹೆಸರೇ ಹೇಳ್ಬೇಡಿ ಮೇಡಮ್ ಅಂತಾಳೆ ಚಿಂಗಾರಿ. ಆಗ ಕೃಷ್ಣಕಾಂತ್ ಬಂದು, ಕಾವೇರಿ ಏನಾಯಿತು, ಯಾಕೆ ಎಲ್ಲರನ್ನೂ ಹಾಲ್ಗೆ ಕರೆದೆ ಅಂತಾರೆ. ಆಗ ಮನೆಯವರೆಲ್ಲ ಬರ್ತಾರೆ. ಮನೆಯಲ್ಲೊಂದು ಮದುವೆ ಆಗಿದೆ, ಮಗಳು ಅಳಿಯನ್ನ ಮನೆಗೆ ಕರೆದು ಆತಿಥ್ಯ ಮಾಡೋ ಐಡಿಯಾ ಏನಾದರೂ ಇದೆಯಾ ಅತ್ತಿಗೆ? ಮದುವೆನಂತೂ ಮಿಸ್ ಮಾಡಿಕೊಂಡು ಅಟ್ ಆಯಿತು, ಅಟ್ಲೀಸ್ಟ್ ಜೋಡಿ ಹೇಗಿದೆ ಅಂತ ನೋಡೋಣ ಅಂತ ಕೇಳಿದೆ ಅಷ್ಟೇ ಅಂತಾಳೆ ಸುಪ್ರೀತಾ. ಯಾಕೆ ಯಾವಾಗಲೂ ಚುಚ್ಚು ಮಾತಾಡ್ತೀಯಾ ಅಂತಾರೆ ಕೃಷ್ಣಕಾಂತ್. ನಾನೇನು ಚುಚ್ಚು ಮಾತಾಡ್ತಿಲ್ಲ ಅಣ್ಣ, ಬೇರೆಯವರ ಮನೆ ಹೆಣ್ಮಕ್ಳಿಗೆ ಹಿಂಸೆ ಕೊಡೋದಕ್ಕಿಂತ ಮುಂಚೆ ನಮ್ಮ ಮನೇಲೂ ಹೆಣ್ಮಗಳಿದ್ದಾಳೆ ಅಂತ ಅರ್ಥ ಮಾಡ್ಕೊಳ್ಳೇ ಇಲ್ವಲ್ಲ ಅಂತ ಎಚ್ಚರಿಸ್ತಿದ್ದೆ ಅಷ್ಟೇ ಅಂತಾಳೆ ಸುಪ್ರೀತಾ. ನೀನು ಎಚ್ಚರವಾಗಿದ್ದರೆ ಸಾಕು ಸುಪ್ರೀತಾ, ನನ್ನನ್ನು ಎಚ್ಚರಿಸೋ ಅವಶ್ಯಕತೆ ಇಲ್ಲ. ಇನ್ಫ್ಯಾಕ್ಟ್ ವಿಧಿ ಮದುವೆ ಆಗಿದ್ದಕ್ಕೆ ನನ್ನ ಗಿಲ್ಟೂ ಇಲ್ಲ, ಅವರು ಅವ್ರ ಜೀವನನ ಅವರವರೇ ನಿರ್ಧಾರ ಮಾಡ್ಕೋಬೇಕು ಅಂತಾಳೆ ಲ ಕಾವೇರಿ. ಇದು ಮಗಳಿಗೆ ಮಾತ್ರ ಅಪ್ಲೈ ಆಗುತ್ತೋ ಅಥವಾ ಮಗನಿಗೂ ಅಪ್ಲೈ ಆಗುತ್ತೋ? ಯಾಕಂದರೆ ವೈಷ್ಣವ್ಗೆ ಅವನ ಜೀವನನ ನಿರ್ಧಾರ ಮಾಡೋಕ್ಕೆ ನೀವು ಬಿಡ್ತಿಲ್ವಲ್ಲ, ಅಂತಾಳೆ ಸುಪ್ರೀತಾ. ಸುಪ್ರೀತಾ, ಕಾವೇರಿ ಯಾವಾಗ ನೋಡಿದರೂ ಕಾಲು ಕೆರ್ಕೊಂಡು ಜಗಳಕ್ಕೆ ಕಾಯ್ತಾ ಇರ್ತೀರಲ್ಲ, ಆಯಿತು ಕಾವೇರಿ ಯಾಕೆ ಕರೆದಿದ್ದು ಹೇಳು ಅಂತಾರೆ ಅಜ್ಜಿ. ಅಮ್ಮ ಅದೇನೇ ವಿಷಯ ಬೇಗ ಹೇಳು ಅಂತಾನೆ ವೈಷ್ಣವ್. ಆಗ ಪುರೋಹಿತರು ಬರ್ತಾರೆ. ನಮಸ್ಕಾರ, ಬನ್ನಿ ಕೂತ್ಕೊಳ್ಳಿ ಅಂತಾಳೆ ಕಾವೇರಿ. ಏನು ವಿಷಯ ಅಂತ ಎಲ್ಲರೂ ಕೇಳ್ತಿದ್ರಲ್ಲ ಅದೇನು ಅಂತ ಇವರೇ ಹೇಳ್ತಾರೆ ಅಂತಾಳೆ ಕಾವೇರಿ. ಈಚೆ ಲಕ್ಷ್ಮಿ, ನಾನು ಹೊರಗಡೆ ಹೋಗಬಾರ್ದಾ ಯಾಕೆ ಅಂತಾಳೆ. ಹೋಗಬಾರ್ದು ಅಂದರೆ ಹೋಗಬಾರ್ದು, ಯಾಕೆ ಹೇಳ್ತೀನಿ ಅಂದರೆ ಅದಕ್ಕೊಂದು ರೀಸನ್ ಇರುತ್ತೆ, ಎಲ್ಲದಕ್ಕೂ ಸುಮ್ಮನೆ ಪ್ರಶ್ನೆ ಕೇಳಬೇಡ ಲಕ್ಷ್ಮಿ ಅಂತಾರೆ ಕಾರುಣ್ಯ. ಆಂಟಿ ಏನಾಗಿದೆ ನಿಮಗೆ, ಯಾಕೆ ಇಷ್ಟು ಸೀರಿಯಸ್ ಆಗಿದ್ದೀರಾ? ನಾನು ಹೊರಗಡೆ ಹೋಗ್ತಿರೋದು ಕೀರ್ತಿನ ನೋಡೋದಕ್ಕೆ, ಅವ್ರ ಮನೇಲೆಲ್ಲೂ ಇಲ್ಲ ಅಂತಾಳೆ ಲಕ್ಷ್ಮಿ. ಈಗ ಬೇಬಿನ ಹುಡ್ಕೊಂಡು ಹೋಗಿ ಮಾಡೋದೇನಿದೆ, ಹೋಗಬಾರ್ದು ಅಂತ ಹೇಳ್ದೆ ತಾನೆ ಅಂತಾರೆ ಕಾರುಣ್ಯ. ಏನಾಗಿದೆ ಇವತ್ತು, ಯಾಕೆ ಇಷ್ಟು ರೇಗ್ತಿದ್ದೀರಾ ಆಂಟಿ ಅಂತಾಳೆ ಲಕ್ಷ್ಮಿ. ಕೀರ್ತಿ ನಿನಗೇನೋ ಸರ್ಪ್ರೈಸ್ ಪ್ಲ್ಯಾನ್ ಮಾಡಿದ್ದಾಳೆ, ಅದಕ್ಕೆ ನೀನು ಹೊರಗಡೆ ಹೋಗದೆ ಇರೋ ಥರ ತಡಿ ಅಂತ ನನಗೆ ಹೇಳಿದಾಳೆ ಅಂತ ಮೆತ್ತಗೆ ಹೇಳ್ತಾರೆ ಕಾರುಣ್ಯ. ಹೌದಾ ಅಂತಾಳೆ ಲಕ್ಷ್ಮಿ. ರೇಗದೆ ಇನ್ನೇನು ಮಾಡಲಿ, ಹೊರಗಡೆ ಹೋಗಬಾರ್ದು ಅಂದರೆ ಹೋಗಬಾರ್ದು ಅಷ್ಟೇ ಅಂತಾಳೆ ಕಾರುಣ್ಯ. ಆಯಿತು ಬಿಡಿ ಆಂಟಿ, ನಾನು ನಿಮ್ಮ ಮನೇಲಿದ್ದೀನಿ ಅಂತ ತಾನೇ ನೀವು ಇಷ್ಟೆಲ್ಲ ಹೇಳ್ತಿರೋದು ಅಂತಾಳೆ ಲಕ್ಷ್ಮಿ. ನಮ್ಮ ಮನೇಲಿದ್ಮೇಲೆ ನನ್ನ ಮಾತು ಕೇಳಬೇಕು ಅಂತಾರೆ ಕಾರುಣ್ಯ. ಸರಿ ನಾನು ಹೋಗಲ್ಲ, ಸ್ನಾನ ಮಾಡ್ಕೊಂಡು ಬರ್ತೀನಿ ಅಂತಾಳೆ ಲಕ್ಷ್ಮಿ. ಸರಿ ಬೇಗ ಬೇಗ ಬಾ ಅಂತ ಮೆತ್ತಗೆ ಹೇಳ್ತಾರೆ ಕಾರುಣ್ಯ. ಕೀರ್ತಿ ಡನ್ಗೆ ಅನ್ ಕೀರ್ತಿಗೆ ಡನ್ ಅಂತ ಕೈ ಮಾಡ್ತಾರೆ ಕಾರುಣ್ಯ. ಈಚೆ ವೈಷ್ಣವ, ಅಮ್ಮ ಏನು ನಡೀತಿದೆ ಇಲ್ಲಿ, ನೀನು ಏನೇ ಮಾಡಿದರೂ ನಮಗೆಲ್ಲ ಹೇಳದೆ ಮಾಡ್ತೀಯಾ ಅಂತಾನೆ. ಏನು ಪುಟ್ಟ ಅಮ್ಮನ ಪ್ರಶ್ನೆ ಮಾಡ್ತಿದ್ಯಾ ಅಂತಾರೆ ಕಾವೇರಿ. ಹಾಗಲ್ಲಮ್ಮ, ನಮ್ಮ ಬೆನ್ನ ಹಿಂದೆ ಏನೇನು ನಡೀತಿರುತ್ತೆ ನಮಗೇನು ಗೊತ್ತೇ ಇರಲ್ಲ, ಸಡನ್ನಾಗಿ ಶಾಕ್ ಟ್ರೀಟ್ಮೆಂಟ್ ತಗೊಳ್ಳೋಕ್ಕಾಗಲ್ಲ ಅಂತಾನೆ ವೈಷ್ಣವ್. ಪುಟ್ಟ ನಾನು ನಿನಗೇನಾದರೂ ಕೆಟ್ಟದ್ದು ಮಾಡ್ತೀನಾ, ನಿನಗೆ ಹಾಗನ್ಸುತ್ತಾ ಅಂತಾಳೆ ಕಾವೇರಿ. ಚಾನ್ಸೇ ಇಲ್ಲ, ನೀವೇನೇ ಕೆಟ್ಟದ್ದು ಮಾಡೋದಿದ್ರು ಅದು ಬೇರೆಯವ್ರಿಗೆ ಮಾತ್ರ, ನೀವು ವೈಷ್ಣವ್ಗೆ ಕೆಟ್ಟದಾಗಲಿ ಅಂತ ಯೋಚನೆ ಕೂಡ ಮಾಡಲ್ಲ ಅಲ್ವಾ ಅಂತ ಅತ್ತಿಗೆ ಅಂತಾಳೆ ಸುಪ್ರೀತಾ. ಸುಪ್ರೀತಾ, ನಾನಿವತ್ತು ನಿನ್ನ ಜೊತೆ ಜಗಳ ಮಾಡಬಾರ್ದು ಅಂತ ಡಿಸೈಡ್ ಮಾಡಿದ್ದೀನಿ, ಅನ್ನೆಸೆಸರಿಯಾಗಿ ವಾದ ಮಾಡಿ ನನ್ನ ಮೂಡನ್ನ ಹಾಳು ಮಾಡ್ತೀಯಾ, ಇವತ್ತು ನೀನೇನೇ ಮಾತಾಡಿದ್ರು ಅದಕ್ಕೆಲ್ಲ ಓಕೆ ಅಂತಾಳೆ ಕಾವೇರಿ. ನಾನು ಮಾತಾಡಿದ್ದೆಲ್ಲ ಓಕೆ ಆಗುತ್ತೆ ಅಂತ ನನಗನ್ಸಲ್ಲ ಅತ್ತಿಗೆ ಅಂತಾಳೆ ಸುಪ್ರೀತಾ. ಇವತ್ತು ನಾನು ಯಾವುದಕ್ಕೂ ರಿಯಾಕ್ಟ್ ಮಾಡಲ್ಲ, ಯಾಕಂದರೆ ನನ್ನ ಪಾಲಿಗೆ ಇವತ್ತು ತುಂಬ ಸ್ಪೆಷಲ್ ಡೇ, ಇವತ್ತು ನಾನು ನನ್ನ ಪುಟ್ಟಂಗೆ ಎಂಗೇಜ್ಮೆಂಟ್ಗೆ ಡೇಟ್ ಫಿಕ್ಸ್ ಮಾಡ್ತಿದ್ದೀನಿ ಅಂತಾಳೆ ಕಾವೇರಿ. ಈಚೆ ವಿಧಿ, ನಿನ್ನ ಮನೇಲಿ ಇಷ್ಟು ರಿಸ್ಟ್ರಿಕ್ಷನ್ಸ್ ಇದೆ, ನಿನ್ನ ಪೇರೆಂಟ್ಸ್ ಇಷ್ಟು ಸ್ಟ್ರಿಕ್ಟ್ ಇದ್ದಾರೆ ಅಂತ ಹೇಳೇ ಇಲ್ವಲ್ಲ ಬೇಬಿ ಅಂತಾಳೆ. ನಾನು ಮದುವೆಗೆ ಮುಂಚೆನೂ ಹೇಳಿದ್ನಲ್ಲ ಬೇಬಿ ಅಂತಾನೆ ವಿಖ್ಯಾತ್. ಹೇಳಿದರೆ ಬಟ್ I thought ನೀನು ಮ್ಯಾರೇಜ್ಗೆ ಪೋಸ್ಟ್ಪೋನ್ ಮಾಡೋಕ್ಕೆ ಹೇಳ್ತಿದ್ಯಾ ಏನೋ ಅಂತ ಅಂತಾಳೆ ವಿಧಿ. ನಾನು ಏನು ಹೇಳಿದರೂ ನೀನು ಸೀರಿಯಸ್ ಆಗಿ ತಗೊಳ್ಳಲ್ಲ ಬೇಬಿ, ನನ್ನ ಮಾತನ್ನೇ ಸೀರಿಯಸ್ ಆಗಿ ತಗೊಂಡಿದ್ದಿದ್ರೆ ನಾವು ಹೀಗೆ ನಿಂತ್ಕೊಂಡು ಮಾತಾಡೋ ಪರಿಸ್ಥಿತಿನೇ ಬರ್ತಿರ್ಲಿಲ್ಲ ಅಂತಾನೆ Vikhyath. It's okay baby, relax, anyways ನಮ್ಮ ಹತ್ರ ಚಾಯ್ಸ್ ಇಲ್ಲ ಅಂತಾಳೆ ವಿಧಿ. ಅಂದರೆ ಅಂತಾನೆ ವಿಖ್ಯಾತ್. ಮತ್ತೆ ನನ್ನ ಮನೆಗೆ ಹೋಗಬಾರ್ದು ಅಂದ್ಕೊಂಡಿದ್ದೆ, ಬಟ್ ಹೇಳಿದ್ನಲ್ಲ ಚಾಯ್ಸ್ ಇಲ್ಲ, ಹೇಗಿದ್ರು ಮದುವೆ ಆಗಿದೆ, ಅಮ್ಮ ಒಂದು ಲೆವೆಲಲ್ಲಿ ಸಾಫ್ಟ್ ಆಗಿದ್ದಾರೆ. ಸೊ ನಾವು ಹೋಗಿ ಅವ್ರ ಹತ್ರನೇ ಮಾತಾಡೋಣ ಅಂತಾಳೆ ವಿಧಿ. ಬೇಡ ಅಂತಾನೆ ವಿಖ್ಯಾತ್. ಈಚೆ ಕಾವೇರಿ ಪುರೋಹಿತರ ಹೆಸರು ವೈಷ್ಣವ್, ಮೇಷರಾಶಿ, ಆರ್ದ್ರ ನಕ್ಷತ್ರ ಅಂತಾಳೆ. ಇದನ್ನು ನಾನ್ ಸೆನ್ಸ್ ಅಂತಾರೆ, ಅಧಿಕ ಪ್ರಸಂಗತನ. ಎಲ್ಲದಕ್ಕೂ ಒಂದು ಲಿಮಿಟ್ ಅಂತ ಇರುತ್ತೆ ಅಲ್ಲ. ನೀವು ನಿಮ್ಮನ್ನು ಏನು ಅಂದ್ಕೊಂಡಿದ್ದೀರಾ? ಈ ಮನೆಯವರಿಗಂತೂ ರೋಷ, ಕಿಚ್ಚು, ಕೋಪ ಏನೂ ಇಲ್ಲ. ನೀವು ಹೇಳಿದ್ದನ್ನು ಕೇಳಿಸ್ಕೊಂಡು ಕೋತಿ ತರಹ ನಿಂತಿರ್ತಾರೆ ಅಂತಾಳೆ ಸುಪ್ರೀತಾ. ಈಗ ಏನಾಯಿತು ಅಂತ ಕೂಗ್ತಿದ್ಯಾ ಅಂತಾಳೆ ಕಾವೇರಿ. ಬಂಗಾರದಂಥ ಸೊಸೆ ಇಟ್ಕೊಂಡು ಮಗನಿಗೆ ಇನ್ನೊಂದು ಮದುವೆ ಮಾಡೋಕೆ ಹೊರಟಿದ್ದೀರಾ ಅಂತಾಳೆ ಸುಪ್ರೀತಾ. ತಪ್ಪೇನು, ನನ್ನ ಮಗನೇ ಒಪ್ಕೊಂಡು ಸುಮ್ಮನೆ ಇದ್ದಾನೆ, ನಿಂದೇನು ಅಂತಾಳೆ ಕಾವೇರಿ. ಅವ್ನು ಮಾತಾಡದೇ ಇರೋ ಹಾಗೆ ಬಿಗಿ ಬಂದೋಬಸ್ತ್ ಮಾಡಿದ್ದೀರಲ್ಲ ವೈಷ್ಣವ್, ಯಾಕೋ ಏನೋ ಆಗಿದೆ ನಿನಗೆ? ನಿಮ್ಮ ಅಮ್ಮ ಪಾಯಸದ ಹೆಸರಲ್ಲಿ ನಿನಗೆ ಇಷ್ಟಿಷ್ಟೇ ವಿಷ ತಿನ್ನಿಸ್ತಿದ್ದಾರೆ ಅಂತಾಳೆ ಸುಪ್ರೀತಾ. ಅತ್ತೆ ಪ್ಲೀಸ್ ಅಂತಾನೆ ವೈಷ್ಣವ್. ಕಾವೇರಿ, ನಿನ್ನೆ ತಾನೇ ವಿಧಿ ಜೀವನ ಹಾಗಾಗಿದೆ, ನಿನಗೆ ಅದರ ಬಗ್ಗೆ ಯೋಚನೆ ಇಲ್ವಲ್ಲೇ? ಇವತ್ತು ನಿನ್ನ ಮಗನಿಗೆ ಮದುವೆ ಮುಹೂರ್ತ ಹುಡುಕ್ತಿದ್ಯಲ್ಲ, ಇದು ಸರಿ ಅನ್ಸುತ್ತಾ ಅಂತಾರೆ ಅಜ್ಜಿ. ವಿಧಿ ನನ್ನ ವಿರುದ್ಧವಾಗಿ ಡಿಸಿಷನ್ಸ್ ತಗೊಂಡು ಅವಳ ಜೀವನನ ಅವಳೇ ಹಾಳು ಮಾಡಿಕೊಂಡ್ಲು. ಆದರೆ ನನ್ನ ಪುಟ್ಟ ಹಾಗಲ್ಲ, ನಾನೇನೇ ಡಿಸಿಷನ್ಸ್ ತಗೊಂಡ್ರು ಅವ್ನು ಒಳ್ಳೇದಕ್ಕೆ ಅಂತ ನನಗಿಂತ ಚೆನ್ನಾಗಿ ಅವನಿಗೆ ಗೊತ್ತು ಅಂತಾಳೆ ಕಾವೇರಿ. ವೈಷ್ಣವ್, ಇವ್ರ ಮೋಸದ ಮಾತಿಗೆ ನೀನು ಮರಳಾಗಬೇಡ ಅಂತಾಳೆ ಸುಪ್ರೀತಾ. ನಾನು ಈ ನಿರ್ಧಾರ ನಾನು ತಗೊಂಡಿರೋದು ಪುಟ್ಟ ಒಪ್ಪಿಗೆ ಕೊಟ್ಟ ಮೇಲೆ. ಪುಟ್ಟ, ಈಗಲೂ ನಿನಗೆ ಇದೆಲ್ಲ ಇಷ್ಟ ಇಲ್ಲ ಅಂದರೆ ಹೇಳು, ಇಲ್ಲೇ ಡ್ರಾಪ್ ಮಾಡ್ತೀನಿ ಅಂತಾಳೆ ಕಾವೇರಿ. ಇಷ್ಟ ಇಲ್ಲ ಅಂತ ಹೇಳು ವೈಷ್ಣವ್ ಅಂತ ಸುಪ್ರೀತಾ ಮನಸ್ಸಲ್ಲೇ ಅನ್ಕೋತಾಳೆ. ಅಮ್ಮ, ನಿನ್ಗೆ ಏನು ಮಾಡಬೇಕು ಅನ್ಸುತ್ತೋ ಅದನ್ನೇ ಮಾಡು, ನಾನು ನಿನಗೆ ಅಬ್ಜೆಕ್ಟ್ ಮಾಡಲ ಮಾಡಲ್ಲ ಅಂತಾನೆ ವೈಷ್ಣವ್. ಕಾವೇರಿ, ನೀನು ಮಾಡ್ತಾ ಇರೋದು ಇದ್ರ ಬಗ್ಗೆ ಇನ್ನೊಂದು ಸಲ ಯೋಚನೆ ಮಾಡೋದು, ನಿನ್ನ ನಿರ್ಧಾರ ಮನೆ ಒಡೆಯೋ ಕೆಲಸ ಮಾಡಬಾರ್ದು. ನನಗಿನ್ನೂ ವಿಧಿ ಮದುವೆನೇ ಬೇಸರದಿಂದನೇ ಹೊರಗೆ ಬರೋದಕ್ಕೆ ಆಗ್ತಿಲ್ಲ ಅಂತಾರೆ ಕೃಷ್ಣಕಾಂತ್. ಕೃಷ್ಣ, ನಾನೆಲ್ಲ ನೋಡ್ಕೋತೀನಿ, ನೀವು ಆರಾಮಾಗಿರಿ ಅಂತಾಳೆ ಕಾವೇರಿ. ಎಲ್ಲನೂ ನೀವೇ ಡಿಸೈಡ್ ಮಾಡೋ ಹಾಗಿದ್ರೆ ನಮ್ಮನೇಲೆ ಯಾಕೆ ಕರೆದ್ರಿ ಅಂತಾಳೆ ಸುಪ್ರೀತಾ. ನಾನೇ ಡಿಸೈಡ್ ಮಾಡಿದ್ರು ಮನೆಯವ್ರ ಸಮ್ಮುಖದಲ್ಲೇ ಅಂತ ನನಗೆ ಸಮಾಧಾನ ಬೇಡವಾ ಅಂತಾಳೆ ಕಾವೇರಿ. ಕಾವೇರಮ್ಮನವರೇ, ನಾನು ಹೀಗೆ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡಿ, ಮನೇಲಿ ಇಷ್ಟೆಲ್ಲ ವಿರೋಧ ಇದ್ದ ಇರುವಾಗ ಅಂತಾರೆ ಪುರೋಹಿತರು. ಪುರೋಹಿತರೆ, ವಿರೋಧ ಎಲ್ಲಿರೋದಿಲ್ಲ ಹೇಳಿ, ನಾವು ತಲೆ ಕೆಡಿಸ್ಕೊಳ್ಳದೆ ಮುಂದಕ್ಕೆ ಹೋಗ್ತಿರ್ಬೇಕು ಅಂತಾಳೆ ಕಾವೇರಿ. ನಿಮ್ಮಿಷ್ಟ ತಾಯಿ, ಅಂದಹಾಗೆ ಎರಡು ವಾರ ಕಳೆದ ಮೇಲೆ, ಅಂದರೆ ಅಮಾವಾಸ್ಯೆ ಕಳೆದ ಮೇಲೆ ನಿಶ್ಚಿತಾರ್ಥ ಇಟ್ಕೋಬೋದು, ಆ ದಿನಾನೇ ಮದುವೆಯ ದಿನಾಂಕನೂ ನಿಗದಿ ಮಾಡ್ಬೋದು ಅಂತಾರೆ ಪುರೋಹಿತರು. ನಾನು ಡಿಸೈಡ್ ಮಾಡಿ ನಿಮಗೆ ತಿಳಿಸ್ತೀನಿ ಅಂತಾಳೆ ಕಾವೇರಿ. ಆಗ ಪುರೋಹಿತರು ಹೋಗ್ತಾರೆ. ಸುಪ್ರೀತಾ ಜೋರಾಗಿ ನಗ್ತಾಳೆ. ನಿನಗೇನಾಯಿತು ಸುಪ್ರೀತಾ ಅಂತಾರೆ ಅಜ್ಜಿ. ನಿಮ್ಮ ಮಗಳು ನಿಮ್ಮ ಮಗನಿಗೆ ಎಂಗೇಜ್ಮೆಂಟ್ ಡೇಟ್ ಫಿಕ್ಸ್ ಮಾಡಿದ್ದಾರೆ, ಆದರೆ ಹುಡುಗಿ ಯಾರು ಅಂತಾಳೆ ಸುಪ್ರೀತಾ. ಈಚೆ ವಿಧಿ ಯಾಕೆ ಬೇಡ ಅಂತಾಳೆ. ನನಗೆ ಯಾಕೋ ಸರಿ ಕಾಣಿಸ್ತಿಲ್ಲ ಬೇಬಿ, ನಿಮ್ಮ ಮಾಮ್ ಮದುವೆಗೆ ಅಪೋಸ್ ಮಾಡಿದ್ದವರು, ಇಂಥ ಸಿಚುವೇಷನಲ್ಲಿ ಅವ್ರ ಹೆಲ್ಪ್ ಕೇಳಿದರೆ ಚೆನ್ನಾಗಿರುತ್ತಾ ಹೇಳು? ಸಿಚುವೇಶನ್ ಕೆಟ್ಟದಾಗಿರುತ್ತೆ ಎಷ್ಟು ಹೇಳು. ಹಾಗೇನಾದರೂ ಮಾಡಿದರೆ ನಮಗೆ ಸಪೋರ್ಟ್ ಮಾಡಿದ ಲಕ್ಷ್ಮಿ ಅಕ್ಕಂಗೆ ನಾವು ಅವಮಾನ ಮಾಡಿದಂಗೆ ಆಗಲ್ವಾ ಅಂತಾನೆ ವಿಖ್ಯಾತ್. ಅಮ್ಮನ ಹೆಲ್ಪ್ ಕೇಳೋಣ, ಅಮ್ಮ ಏನಾದರೂ ನೋ ಅಂದರೆ ನೀನು ಹೇಳಿದ ಹಾಗೆ ನಾನು ಕೇಳ್ತೀನಿ ಅಂತಾಳೆ ವಿಧಿ. ಶ್ಯೂರ್ ಪ್ರಾಮಿಸ್ ಅಂತಾನೆ ವಿಖ್ಯಾತ್. ಪಕ್ಕಾ ಪ್ರಾಮಿಸ್ ಅಂತ ಅವನ ಕೈ ಮೇಲೆ ಕೈ ಇಡ್ತಾಳೆ ವಿಧಿ. ಈಚೆ ಸುಪ್ರೀತಾ ಕೂಸು ಹುಟ್ಟೋಕ್ಕೂ ಮುಂಚೆನೇ ಕಾನ್ವೆಂಟ್ ಸೀಟ್ ತಗೊಂಡ್ರಂತೆ. ಹುಡುಗಿ ಯಾರು ಅಂತ ಗೊತ್ತಿಲ್ಲದೆ ಡೇಟ್ ಫಿಕ್ಸ್ ಮಾಡಿದ್ದಾರೆ. ಹೇಳಿ ಹುಡುಗಿ ಯಾರು ಅಂತಾಳೆ. ಹುಡುಗಿನ ಹುಡುಕ್ತೀನಿ, ಎಂಗೇಜ್ಮೆಂಟ್ ಇನ್ನೂ ಎರಡು ವಾರ ಇದೆ, ಅಷ್ಟರಲ್ಲಿ ಒಂದು ಹುಡುಗಿನ ಹುಡುಕೇ ಹುಡುಕ್ತೀನಿ ಅಂತಾಳೆ ಕಾವೇರಿ. ಯಾಕೆ ನಿಮ್ಮ ಸ್ವಾರ್ಥಕ್ಕೆ ಮಗನ ಜೀವನ ನಾಯಿ ನಿಮ್ಮ ಕೈಯಾರೆ ಹಾಳು ಮಾಡ್ತಿದ್ದೀರಾ ಅಂತಾಳೆ ಸುಪ್ರೀತಾ. ಪದ್ಧತಿ, ಸಂಸ್ಕಾರ, ಸಂಪ್ರದಾಯ ನಿನಗಿಂತ ಚೆನ್ನಾಗಿ ಗೊತ್ತಿದೆ ನನಗೆ ಅಂತಾಳೆ ಕಾವೇರಿ. ಆಗಲೇ ಒಂದು ಹುಡುಗಿ ಜೀವನ ಹಾಳು ಮಾಡಿದಾರಲ್ವಾ, ಅದೇ ಅಲ್ವಾ ನಿಮಗೆ ಗೊತ್ತಿರೋ ಸಂಸ್ಕಾರ ಪದ್ಧತಿ ಅಂತಾಳೆ ಸುಪ್ರೀತಾ. ನಾಲ್ಗೆ ಮೇಲೆ ನಿನಗೆ ನಿಗಾ ಇರಲಿ. ಯಾರ ಜೀವನ ನಾನು ಹಾಳು ಮಾಡ್ತಿರೋದು? ಲಕ್ಷ್ಮಿನ? ಹಾಗೆ ನೋಡೋಕೆ ಹೋದರೆ ಹಾಳಾಗಿರೋದು ನನ್ನ ಮಗನ ಜೀವನ. ಈಗ ನಾನು ಪುಟ್ಟನ ಜೀವನನ ಸರಿ ಮಾಡೋಕ್ಕೆ ಟ್ರೈ ಮಾಡ್ತಿದ್ದೀನಿ. ಪುಟ್ಟನ ಜೀವನ ಹೀಗಾಯ್ತಲ್ಲ ಅಂತ ದಿನ ರಾತ್ರಿ ನಿದ್ದೆ ಇಲ್ಲದೆ ಒದ್ದಾಡ್ತಿದ್ದೀನಿ. ಅವನ ಜೀವನ ಸರಿ ಮಾಡಬೇಕು ಅಂತ ನಿಮ್ಮನ್ನೆಲ್ಲ ಎದುರು ಹಾಕ್ಕೊಂಡು ಹೋರಾಡ್ತಿದ್ದೀನಿ. ಅದಕ್ಕೆ ನಿಮ್ಮ ಕಣ್ಣಿಗೆ ನಾನು ಸ್ವಾರ್ಥಿಯಾಗಿ ಕಾಣ್ತಿದ್ದೀನಿ ಅಂತ ಕಣ್ಣೀರು ಹಾಕ್ತಾಳೆ ಕಾವೇರಿ. ಅಮ್ಮ, ನಾನು ಹೇಳಲಿಲ್ವಾ ನಿನಗೇನು ಮಾಡಬೇಕು ಅನ್ಸುತ್ತೆ ಅದನ್ನೇ ಮಾಡು ಅಂತಾನೆ ವೈಷ್ಣವ್. ನಾನು ನಿನಗೆ ಒಳ್ಳೆ ಹುಡುಗಿನೇ ಹುಡುಕ್ತೀನಿ, ಈ ಮನೆಗೆ ಪರ್ಫೆಕ್ಟಾಗಿ ಹೊಂದು ನಿನಗೆ ಸರಿ ಹೊಂದೋ ಹುಡುಗಿನೇ ಹುಡುಕ್ತೀನಿ ಅಂತಾಳೆ ಕಾವೇರಿ. ಏನಾದರೂ ಮಾಡ್ಕೊಳ್ಳಿ ಅಂತಾಳೆ ಸುಪ್ರೀತಾ. ಪುಟ್ಟ ಇನ್ನೊಂದು ವಿಷಯ, ಒಂದು ನಿಮಿಷ ಇಲ್ಲೇ ಇರುವಂತ ಕಾವೇರಿ ಹೋಗ್ತಾಳೆ. ಅವಳ ಜ ಆಚೆ ಹೋದಾಗ ಕೃಷ್ಣಕಾಂತ್ ಅಜ್ಜಿ ಸುಪ್ರೀತಾ ಕಾವೇರಿ ಮಾಡ್ತಿರೋದು ಸರಿ ಇಲ್ಲ ಅಂತ ಮಾತಾಡ್ಕೋತಾರೆ. ಆಗ ಕಾವೇರಿ ಲಕ್ಷ್ಮಿ ಫೋಟೋನ ತಂದು ಎಲ್ಲರ ಎದುರು ಮುಂದೆ ಬಿಸಾಕ್ತಾಳೆ. ಅದು ಒಡೆದು ಹೋಗುತ್ತೆ. ಸಿಟ್ಟಿಂದ ವೈಷ್ಣವ್ ಕಾವೇರಿನ ನೋಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗೆ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.